Hello my dear learners, I am Vinayak and I welcome you all to the Bold Learners YouTube channel. So ನಾವು ಈಗಾಗಲೇ ಈ ಹಿಂದಿನ ವಿಡಿಯೋಗಳಲ್ಲಿ 2011ನೇ ಇಸ್ವಿಯ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಿದ್ವಿ, ಹೌದಾ? ಈಗಾಗಲೇ ನಾವು GK ಅಂದರೆ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ, ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ, ಹಾಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ವಿಷಯಗಳನ್ನೂ ಸಹ ನಾವು ಸಾಲ್ವ್ ಮಾಡಿದ್ದೀವಿ, ಹೌದಾ? ನೀವು ಇನ್ನೂ ಈ ಒಂದು ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ವಿಡಿಯೋಗಳ ಲಿಂಕ್ ಕೊಡ್ತೀನಿ, ಮತ್ತು ಕಮೆಂಟ್ ಬಾಕ್ಸ್ನಲ್ಲೂ ಸಹ ಈ ವಿಡಿಯೋಗಳ ಲಿಂಕನ್ನು ಪಿನ್ ಮಾಡಿರ್ತೇನೆ. ಓಕೆ, ಹಾಗಿದ್ದರೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ, ಸೋಷಲ್ ಸೈನ್ಸ್. ಓಕೆ, ಆಮೇಲೆ ನಾವು ಈ ಒಂದು ಚಾನಲ್ನಲ್ಲಿ 2011ನೇ ಇಸ್ವಿಯಿಂದ ಹಿಡಿದು 2024ನೇ ಇಸ್ವಿವರೆಗೂ ಎಷ್ಟು ಪ್ರಶ್ನೆ ಪತ್ರಿಕೆಗಳು ಬರ್ತಾವೆ ನೋಡ್ರಿ ಆದರ್ಶ ವಿದ್ಯಾಲಯದ್ದು, ಅವನ್ನೆಲ್ಲ ಸಾಲ್ವ್ ಮಾಡ್ತಾ ಹೋಗ್ತೀವಿ. ಓಕೆ, ಯಾಕಪ್ಪ ಅಂತಂದರೆ ನಮ್ಗೆ ಪ್ರಶ್ನೆಗಳು ಎಕ್ಸಾಮ್ನಲ್ಲಿ ಹೇಗೆ ಬರ್ತಾವಪ್ಪ ಅಂತ ಗೊತ್ತಾಗಬೇಕಂದ್ರೆ ನಾವು ಹಿಂದಿನ ವರ್ಷದ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋದು ತುಂಬ ಮುಖ್ಯ ಆಗಿರ್ತದೆ. ಸೊ ಹಾಗಾಗಿ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಆಪ್ಷನ್ ಇದು ಮೊದಲನೇ ಪ್ರಶ್ನೆ ನೋಡ್ರಿ. Which are the longest rivers of northern India ಅಂತ ಕೇಳಿದ್ದಾರೆ. ಉತ್ತರ ಭಾರತದ ಅತ್ಯಂತ ಉದ್ದವಾದ ನದಿಗಳು ಯಾವುವು ಅಂತ ಕೇಳಿದ್ದಾರೆ, ಹೌದಾ? ಸೊ ಮೊದಲನೇದಾಗಿ ನೀವು ಇಲ್ಲಿ ಆಪ್ಷನ್ ಬಿ ಮತ್ತು ಆಪ್ಷನ್ನು ಡಿ ಅನ್ನೋದು ನೋಡ್ರಿ. ಇಲ್ಲೇನು ಕೊಟ್ಟಿದ್ದಾರಪ್ಪ ಅಂದ್ರೆ ನರ್ಮದಾ, ಗೋದಾವರಿ, ಯಮುನಾ. ಆಪ್ಷನ್ ಮತ್ತು ಡಿ ಒಳಗೆ ಗೋದಾವರಿ, ಜಮುನಾ, ಕೃಷ್ಣ ಅಂತ ಕೊಟ್ಟಿದ್ದಾರೆ. ಓಕೆ, ಈ ನರ್ಮದಾ ಮತ್ತು ಗೋದಾವರಿ ಮತ್ತು ಈ ಕೃಷ್ಣ ಅನ್ನುವಂಥದ್ದು ಉತ್ತರ ಭಾರತದ ನದಿಗಳಲ್ಲಿವು. ಬದಲಾಗಿ ಇವು ಎಲ್ಲಿ ನದಿಗಳಪ್ಪ ಅಂತಂದ್ರೆ ಈ ಮಧ್ಯ ಭಾರತದ ನದಿಗಳು, ಸೆಂಟ್ರಲ್ ಇಂಡಿಯಾ, ಮಧ್ಯ ಭಾರತದ ನದಿಗಳು ಮತ್ತು ದಕ್ಷಿಣ ಭಾರತದ ನದಿಗಳು ಇವು, ಹೌದಾ? ಆದರೆ ನಮ್ಮ ಕ್ವಶನ್ದಾಗ ಏನು ಕೇಳಿದಾರೆ ಅವರು? ಉತ್ತರ ಭಾರತದ ನದಿಗಳನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಈ ಯಾವ್ಯಾವ ಆಪ್ಷನ್ನಲ್ಲಿ ಈ ನರ್ಮದಾ ಇದೇನೋ ಮತ್ತು ಗೋದಾವರಿ ಇದೇನೋ ಅದನ್ನೆಲ್ಲ ತೆಗೆದುಬಿಡ್ಬೇಕು. ಸೊ ನರ್ಮದಾ, ಗೋದಾವರಿ ಬಿ ಆಪ್ಷನ್ದಾಗ ಐತಿ, ತೆಗೆದುಬಿಡ್ರಿ. ಆಮ್ಯಾಗ ಡಿ ಆಪ್ಷನ್ದಾಗ ಸಹ ಐತಿ ಗೋದಾವರಿ, ಕೃಷ್ಣ, ಅದನ್ನು ಸಹ ತೆಗೆದುಬಿಡ್ರಿ. ಓಕೆ, ಇನ್ನು ಉಳ್ಕೊಂಡಿರೋದು ಯಾವಪ್ಪ? ಈಗ ಉಳ್ಕೊಂಡಿರೋದು ಯಾವ್ಯಾವಪ್ಪ ಅಂತಂದ್ರೆ ಆಪ್ಷನ್ನು ಎ ಅನ್ನುವಂಥದ್ದು, ಹೌದಾ? ನೆಕ್ಸ್ಟ್ ಇನ್ನು ಆಪ್ಷನ್ನು ಸಿ ಅನ್ನುವಂಥದ್ದು ಉಳ್ಕೊಂಡೈತಿ, ಹೌದಾ? ಈಗ ನಾವು ಎ ಮತ್ತು ಸಿ ಒಳಗೆ ಮಾತ್ರ ಕಂಪೇರ್ ಮಾಡ್ತಾ ಹೋಗೋಣ. ಓಕೆ, ಆಪ್ಷನ್ ಎ ಒಳಗೆ ಏನೇನೈತಿ? ಇಂಡಸ್ ಅನ್ನುವಂಥದ್ದು ಐತಿ. ಆಪ್ಷನ್ ಸಿ ಒಳಗೂ ಸಹ ಇಂಡಸ್ ಅನ್ನುವಂಥದ್ದು ಐತಿ. ಆಮೇಲೆ ಆಪ್ಷನ್ ಎ ಒಳಗೆ ಗಂಗಾ ಅನ್ನುವಂಥ ನದಿ ಸಹ ಐತಿ. ಆಮ್ಯಾಗ ಆಪ್ಷನ್ ಸಿ ಒಳಗೆ ಸಹ ಗಂಗಾ ಅನ್ನೋ ಒಂದು ನದಿಗೆ ಐತಿ. ಓಕೆ, ಹಾಗಂದ್ರೆ ಇವೆರಡು ಫಿಕ್ಸ್ ಆದಂಗೆ ಐತೆ. ಇನ್ನು ಉಳಿದಿರೋದು ಏನಪ್ಪ, ಯಾವ ನದಿ ಅದು ಕಂಪೇರ್ ಮಾಡ್ಬೇಕಂದ್ರೆ ನಾವು ಇಲ್ಲಿ ಆಪ್ಷನ್ ಎ ಒಳಗೆ ಯಮುನಾ ಅಂತ ಐತಿ, ಆಪ್ಷನ್ ಸಿ ಒಳಗೆ ಬ್ರಹ್ಮಪುತ್ರ ಅಂತ ಐತಿ. ಓಕೆ, ಇವೆರಡು ನದಿಗಳ ನಡುವೆ ನಮಗೆ ಕನ್ಫ್ಯೂಷನ್ ಐತಿ. ಈಗ ನೋಡ್ರಿ, ಈ ಯಮುನಾ ಅನ್ನುವಂಥದ್ದು ಐತಲ್ಲ, ಈ ಯಮುನಾ ಅನ್ನುವಂಥದ್ದು ಈ ಗಂಗಾ ನದಿಯ ಉಪನದಿ ಅದು. ಓಕೆ, ಗಂಗಾ ನದಿಯ ಉಪನದಿ, ಟ್ರಿಬ್ಯೂಟರಿ ಅಂತ ಹೇಳ್ತೇವೆ ನಾವು. ಸೊ ಹಾಗಾಗಿ ಈ ಯಮುನಾ ಅನ್ನುವಂಥದ್ದು ಉದ್ದವಾದ ನದಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾದರೆ ನಮಗೆ ರೈಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ ಬ್ರಹ್ಮಪುತ್ರ ಅನ್ನುವಂಥದ್ದು, ಹೌದಾ? ಸೊ ಆಪ್ಷನ್ ಸಿ ಅನ್ನುವಂಥದ್ದು ರೈಟ್ ಆಗ್ತದೆ ಇಲ್ಲಿ. ಇಂಡಸ್, ಗಂಗಾ ಮತ್ತು ಬ್ರಹ್ಮಪುತ್ರ ಅನ್ನುವಂಥದ್ದು ಸರಿಯಾದ ಉತ್ತರ. ಆಪ್ಷನ್ ಸಿ, ಇಂಡಸ್, ಗಂಗಾ ಮತ್ತು ಬ್ರಹ್ಮಪುತ್ರ. ಓಕೆ, ಇಂಡಸ್ಗೆ ನಾವು ಕನ್ನಡದಲ್ಲಿ ಸಿಂಧು ಅಂತ ಕರಿತೇವೆ, ಸಿಂಧು, ಗಂಗಾ, ಬ್ರಹ್ಮಪುತ್ರ. ಓಕೆ, ಆಮೇಲೆ ಈ ಸಿಂಧೂ ನದಿಯ ಬಗ್ಗೆ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ಯಾವ ನದಿಪ್ಪ ಅಂತಂದ್ರೆ ಸಿಂಧೂ ನದಿಯ ಬಗ್ಗೆ. ಓಕೆ, ಈ ಸಿಂಧೂ ನದಿ ಅನ್ನೋದು ಎಷ್ಟು ಉದ್ದ ಐತಪ್ಪ ಅಂತಂದ್ರೆ 3180 ಕಿಲೋಮೀಟ್ರ್ ಉದ್ದಿದೆ. ಓಕೆ, ಆದರೆ ನಮ್ಮ ಭಾರತದಲ್ಲಿ ಇದರ ಹರಿಯುವ ಉದ್ದ ಎಷ್ಟಪ್ಪ ಅಂತಂದ್ರೆ 1104 ಕಿಲೋಮೀಟರ್ ನಮ್ಮ ಭಾರತದಲ್ಲಿ. ಓಕೆ, ಆಮೇಲೆ ಇದರ ಉಗಮ ಸ್ಥಾನ ಎಲ್ಲೈತಿಪ್ಪ ಅಂತಂದ್ರೆ ಟಿಬೆಟ್ನಲ್ಲಿದೆ. ಟಿಬೆಟ್ನಲ್ಲಿದೆ. ಎಲ್ಲಿ ಇದರ ಉಗಮ ಸ್ಥಾನ ಐತಪ್ಪ ಅಂದ್ರೆ ಟಿಬೆಟ್ನಲ್ಲಿದೆ. ಮಾನಸ ಸರೋವರದ ಲೇಕ್ ಐತೆ ನೋಡ್ರಿ, ಅದರ ಹತ್ತಿರ ಇದರ ಉಗಮ ಸ್ಥಾನ ಇದೆ. ಓಕೆ, ನೆಕ್ಸ್ಟ್ ಇನ್ನು ಗಂಗಾ ನದಿ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಈಗ. ಓಕೆ, ಗಂಗಾ ನದಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇದರ ಉಗಮ ಸ್ಥಾನ ಎಲ್ಲೈತಿಪ್ಪ ಅಂತಂದ್ರೆ ಗಂಗೋತ್ರಿ. ಎಲ್ಲೈತಪ್ಪ ಅಂತಂದ್ರೆ ಗಂಗೋತ್ರಿ. ಗಂಗೋತ್ರಿ ಗ್ಲೇಷಿಯರ್ನಲ್ಲಿ, ಅಂದರೆ ಉತ್ತರಾಖಂಡ್ನಲ್ಲಿ ಇದರ ಉಗಮ ಸ್ಥಾನ ಇದೆ. ಗಂಗೋತ್ರಿ ಗ್ಲೇಷಿಯರ್, ಉತ್ತರಾಖಂಡ. ಓಕೆ, ಉತ್ತರಾಖಂಡಲ್ಲಿ ಇದರದ್ದು ಉಗಮ ಸ್ಥಾನ ಇದೆ. ಆಮೇಲೆ ಇದರ ಉದ್ದ ನೋಡೋದಾದ್ರೆ 2525 ಕಿಲೋಮೀಟ್ರ್ ಇದೆ. ಓಕೆ, ಆಮೇಲೆ ನೆಕ್ಸ್ಟು ಇನ್ನು ಬ್ರಹ್ಮಪುತ್ರ ನದಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇದೆಷ್ಟು ಉದ್ದ ಐತಪ್ಪ ಅಂದರೆ 2900 ಕಿಲೋಮೀಟ್ರ್ ಉದ್ದ ಐತಿ. ಓಕೆ, ಆಮೇಲೆ ಇದರ ಉಗಮ ಸ್ಥಾನ ಎಲ್ಲಿ ಐತಿಪ್ಪ ಅಂದ್ರೆ ಇದು ಸಹ ಟಿಬೆಟ್, ಅಂದರೆ ಈಗಿನ ಚೈನಾದಲ್ಲಿ ಇದರ ಉಗಮ ಸ್ಥಾನ ಇದೆ. ಓಕೆ, ಇವೆಷ್ಟು ಸಿಂಧೂ, ಗಂಗಾ, ಬ್ರಹ್ಮಪುತ್ರ ನದಿಯ ಬಗ್ಗೆ ಇನ್ಫಾರ್ಮೇಷನ್ ಆಯಿತು. ಹಾಗಿದ್ರೆ ಎರಡನೇ ಪ್ರಶ್ನೆ ಹೋಗೋಣ.
ಎರಡನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ, in which colour the seas are represented in the globe ಅಂತ ಕೇಳಿದ್ದಾರೆ. ಗೋಳದಲ್ಲಿ ಸಮುದ್ರವನ್ನು ಯಾವ ಬಣ್ಣದಿಂದ ಗುರುತಿಸಿರುತ್ತಾರೆ ಅಂತ ಕೇಳಿದ್ದಾರೆ. ನೀವು ಗ್ಲೋಬ್ ನೋಡಿದಿರಲ್ಲ, ಆ ಗ್ಲೋಬ್ನಲ್ಲಿ ಯಾವ ಕಲರ್ನಲ್ಲಿ ಇರ್ತದೆ ನೀರಪ್ಪ ಅಂತಂದ್ರೆ ನೀಲಿ ಬಣ್ಣದಲ್ಲಿ ಇರ್ತದೆ, ಬ್ಲೂ ಕಲರ್ನಲ್ಲಿ ಇರ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆಯನ್ನು ನೋಡೋಣ. Which stone age people came to know the use of fire? ಯಾವ ಶಿಲಾಯುಗದ ಜನರು ಬೆಂಕಿಯ ಉಪಯೋಗ ಕಂಡುಕೊಂಡರು ಅಂತ ಹೇಳಿದ್ದಾರೆ. ಯಾವ ಶಿಲಾಯುಗದಪ್ಪ ಅಂತಂದ್ರೆ old stone age people, old stone age ಜನಾಂಗದವ್ರು ಏನು ಮಾಡಿರಪ್ಪ ಅಂತಂದ್ರೆ ಓಲ್ಡ್ ಸ್ಟೋನ್ ಏಜ್ ಶಿಲಾಯುಗದ ಜನರು ಬೆಂಕಿಯ ಉಪಯೋಗವನ್ನು ತಿಳ್ಕೊಂಡ್ರು. ಆಪ್ಷನ್ ಬಿ ನೋಡ್ರಿ, ಹಳೇ ಶಿಲಾಯುಗದವರು. ಓಕೆ, ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಏನೈತಪ್ಪ ನಾಲ್ಕನೇ ಪ್ರಶ್ನೆ? Which was the oldest Veda ಅಂತ ಕೇಳಿದ್ದಾರೆ. ಅತ್ಯಂತ ಪ್ರಾಚೀನವಾದ ವೇದ ಯಾವುದು ಅಂತ ಕೇಳಿದ್ದಾರೆ. ಓಕೆ, ವೇದಗಳು ಎಷ್ಟಿದಾವಪ್ಪ? ನಾಲ್ಕು ಅದಾವ, ಹೌದಾ? ಆ ನಾಲ್ಕರಲ್ಲಿ ಅತ್ಯಂತ ಪ್ರಾಚೀನವಾದ ವೇದ ಯಾವುದಪ್ಪ ಅಂತಂದ್ರೆ ಋಗ್ವೇದ ಅನ್ನುವಂಥದ್ದು. ಆಪ್ಷನ್ ಡಿ ಋಗ್ವೇದ ಅನ್ನುವಂಥದ್ದು. ಓಕೆ, ಆಪ್ಷನ್ ಡಿ ಋಗ್ವೇದ ತುಂಬ ಹಳೇದಾದರೆ ಅದಕ್ಕಿಂತ ನೆಕ್ಸ್ಟ್ ಬಂದಿರೋದು ಯಾವುದಪ್ಪ ಅಂತಂದ್ರೆ ಯಜುರ್ವ ವೇದ ಅಂಥೇಳಿ, ಯಜುರ್ವ ವೇದ. ಆಮೇಲೆ ಬಂದಂಥದ್ದು ಸಾಮವೇದ, ಆಮೇಲೆ ಬಂದಂಥದ್ದು ಅಥರ್ವ ವೇದ. ಓಕೆ, ಸೊ ಹಂಗಂದರೆ ಓಲ್ಡೆಸ್ಟ್ ವೇದ, ಅತ್ಯಂತ ಪ್ರಾಚೀನವಾದ ವೇದ ಯಾವುದಪ್ಪ ಅಂದರೆ ಋಗ್ವೇದ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡ್ರಿ ಇಲ್ಲಿ. What was the childhood name of Buddha ಅಂತ ಕೇಳಿದಾರೆ. ಬುದ್ಧನ ಬಾಲ್ಯದ ಹೆಸರೇನು ಅಂತ ಕೇಳಿದಾರೆ. ಬುದ್ಧನ ಬಾಲ್ಯದ ಹೆಸರೇನಪ್ಪ ಅಂತಂದ್ರೆ ಸಿದ್ಧಾರ್ಥ ಅಂಥೇಳಿ. ಓಕೆ, ಸಿದ್ಧಾರ್ಥನ ಬಗ್ಗೆ ಒಂದು ಸ್ವಲ್ಪ ಹಿಸ್ಟ್ರಿ ನೋಡೋದಾದ್ರೆ ಇವ ಯಾರ ಮಗಪ್ಪ ಅಂತಂದ್ರೆ ರಾಜ ಶುದ್ಧೋಧನ ಮಗ ಇವ. ಓಕೆ, ಕಿಂಗ್ ಶುದ್ಧೋಧನನ ಮಗ ಇವ. ಓಕೆ, ಆಮೇಲೆ ಇವರ ತಾಯಿ ಯಾರಪ್ಪ ಅಂತಂದ್ರೆ ಕ್ವೀನ್ ಮಾಯಾ ಅನ್ನುವಂಥವ್ರು, ರಾಣಿ ಮಾಯಾ ಅನ್ನುವಂಥವ್ರ ಮಗ ಇವ. ಓಕೆ, ಯಾರು? ಗೌತಮ್ ಬುದ್ಧ ಅಥವಾ ಸಿದ್ಧಾರ್ಥ, ಅವಾಗಿನ ಹಳೆಯ ಹೆಸರು ಸಿದ್ಧಾರ್ಥ ಅಂಥೇಳಿ. ಓಕೆ, ಈ ಸಿದ್ಧಾರ್ಥನ ಜನನ ಎಲ್ಲಾಗೈತಪ್ಪ ಅಂತಂದ್ರೆ ಲುಂಬಿನಿಯಲ್ಲಿ ಆಗ್ಯದ. ಲುಂಬಿನಿ ಎಂಬ ಸ್ಥಳದಲ್ಲಿ ಇವರ ಜನನ ಆಗಿದೆ. ಈ ಲುಂಬಿನಿ ಎಲ್ಲೈತಪ್ಪ ಅಂತಂದ್ರೆ ಈಗಿನ ನೇಪಾಳದಲ್ಲಿ ಇದೆ. ಓಕೆ, ಆಮೇಲೆ ಇವರ ಜನನ ಯಾವ ಇಸ್ವಿಯಲ್ಲಿ ಆಗಿತ್ತಪ್ಪ ಅಂತಂದ್ರೆ ಅರೌಂಡ್ 563 BCE ಒಳಗೆ ಇವರ ಜನನ ಆಗೈತಿ. ಓಕೆ, ಆಮೇಲೆ ಇವರಿಗೆ ಏನು ಜ್ಞಾನೋದಯ ಎಲ್ಲಾಗೈತಪ್ಪ ಅಂತಂದ್ರೆ ಬೋಧಿ ವೃಕ್ಷದ ಕೆಳಗೆ ಬೋಧ್ಗಯಾದಲ್ಲಿ ಆಗಿದೆ, ಬೋಧ್ಗಯಾ. ಓಕೆ, ಇಷ್ಟು ಸಿದ್ಧಾರ್ಥನ ಬಗ್ಗೆ ನಮಗೆ ಮಾಹಿತಿಯನ್ನು ತಿಳ್ಕೊಂಡಿವಿ. ನೆಕ್ಸ್ಟು ಆರನೇ ಪ್ರಶ್ನೆಯನ್ನು ನೋಡ್ರಿ ಇಲ್ಲಿ.
Who was the founder of Maurya empire? Maurya ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳಿದಾರೆ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂತಂದ್ರೆ ಚಂದ್ರಗುಪ್ತ ಮೌರ್ಯ ಅನ್ನುವಂಥದ್ದು. Option B Chandragupta Maurya. Okay, ಇದನ್ನು ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಿದ್ರಪ್ಪ ಮೌರ್ಯ ಎಂಪೈರ್ ಅಥವಾ ಮೌರ್ಯ ಸಾಮ್ರಾಜ್ಯ ಅಂತಪ್ಪ ಅಂದ್ರೆ ಅರೌಂಡ್ 321 BCE ಇಸ್ವಿಯಲ್ಲಿ ಇದು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಓಕೆ, ಆಮೇಲೆ ಈ ಚಂದ್ರಗುಪ್ತ ಮೌರ್ಯನ ಗುರು ಯಾರಾಗಿದ್ರಪ್ಪ ಅಂತಂದ್ರೆ ವೆರಿ ಫೇಮಸ್ಸು ಚಾಣಕ್ಯ. ಓಕೆ, ಚಾಣಕ್ಯ ಅಥವಾ ಕೌಟಿಲ್ಯ ಅಂತ ಸಹ ಕರೀತಾರೆ. ಕೌಟಿಲ್ಯ ಈ ಚಂದ್ರಗುಪ್ತ ಮೌರ್ಯನ ಗುರುವಾಗಿದ್ದರು. ಓಕೆ, ಆಮೇಲೆ ಈ ಮೌರ್ಯ ಡೈನಸ್ಟಿ ಅಥವಾ ಮೌರ್ಯ ಎಂಪೈರ್, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಕ್ಯಾಪಿಟಲ್ ಯಾವುದಾಗಿತ್ತಪ್ಪ ಅಂತಂದ್ರೆ ಪಾಟಲಿಪುತ್ರ ಆಗಿತ್ತು. ಪಾಟಲಿಪುತ್ರ. ಈಗ ಪಾಟಲಿಪುತ್ರ ಎಲ್ಲೈತಪ್ಪ ಅಂತಂದ್ರೆ ಬಿಹಾರದ ಪಾಟ್ನಾ. ಮೊದಲದೇನು ಅದಕ್ಕೆ ಏನಂತ ಕರಿತಿದ್ರು? ಪಾಟ್ಲಿಪುತ್ರ ಅಂತ ಕರಿತಿದ್ರು. ಈಗ ಅದು ಬಿಹಾರದ ಪಾಟ್ನಾ ಅಂತೇಳಿ ಈಗ ಏನೋ ಕರೀತಾರೆ ಅದನ್ನು. ಓಕೆ, ಇಷ್ಟು ಏನಾಯ್ತಪ್ಪ ಅಂತಂದ್ರೆ ಮೌರ್ಯ ಎಂಪೈರ್, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನೋಡ್ಕೊಂಡೇವು ನಾವು. ನೆಕ್ಸ್ಟ್ ಇನ್ನು ಏಳನೇ ಪ್ರಶ್ನೆಯನ್ನು ನೋಡ್ರಿ. ಏನಾಯ್ತಪ್ಪ? Where did Ashoka organised the third Buddhist conference? ಅಶೋಕನು ಮೂರನೇ ಬೌದ್ಧ ಸಮ್ಮೇಳನವನ್ನು ಎಲ್ಲಿ ಏರ್ಪಡಿಸಿದ್ದನು ಅಂತ ಕೇಳಿದ್ದಾರೆ. ಓಕೆ, ಎಲ್ಲಿ ಏರ್ಪಡಿಸಿದ್ದಪ್ಪ ಅಂತಂದ್ರೆ ಅವ ಮೂರನೇ ಸಮ್ಮೇಳನವನ್ನು ಆಪ್ಷನ್ ಬಿ ಪಾಟಲಿಪುತ್ರದಲ್ಲಿ ಮೂರನೇ ಸಮ್ಮೇಳನವನ್ನು ಏನು ಮಾಡಿದ್ದ ಅಶೋಕ ಏರ್ಪಡಿಸಿದ್ದ. ಓಕೆ, ಈ ಪಾಟಲಿಪುತ್ರಕ್ಕೆ ಈಗ ಎಲ್ಲೈತಪ್ಪ ಅಂತಂದ್ರೆ ಈಗಿನ ಬಿಹಾರದ ಪಾಟ್ನಾ. ಓಕೆ, ಪಾಟಲಿಪುತ್ರಕ್ಕೆ ಈಗ ಬಿಹಾರದ ಪಾಟ್ನಾ ಅಂತೇಳಿ ಕರೀತಾರೆ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡೋಣ. Who wrote Buddha Charita? ಬುದ್ಧ ಚರಿತವನ್ನು ರಚಿಸಿದವರು ಯಾರು ಅಂತ ಕೇಳಿದ್ದಾರೆ. ಯಾರಪ್ಪ ಅಂತಂದರೆ ಅಶ್ವಘೋಷ ಅನ್ನುವಂಥವನು ಬುದ್ಧ ಚರಿತವನ್ನು ರಚಿಸಿದ. ಓಕೆ, ಈ ಅಶ್ವಘೋಷ ಯಾರಪ್ಪ ಅಂದ್ರೆ ಒಬ್ಬ ಸಂಸ್ಕೃತದ ಕವಿ ಇವನು. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. Who was the author of Panchatantra? ಪಂಚತಂತ್ರವನ್ನು ರಚಿಸಿದವರು ಯಾರು? ನೀವೆಲ್ಲ ಪಂಚತಂತ್ರ ಕತೆಗಳನ್ನ ಕೇಳಿರ್ತೀರಿ, ಹೌದಾ? ಹಾಗಾದರೆ ಈ ಪಂಚತಂತ್ರವನ್ನು ರಚಿಸಿದವರು ಯಾರಪ್ಪ ಅಂತಂದ್ರೆ ಆಪ್ಷನ್ ಡಿ ನೋಡ್ರಿ, ವಿಷ್ಣು ಶರ್ಮಾ. ಆಪ್ಷನ್ ಡಿ ವಿಷ್ಣು ಶರ್ಮಾ ಅನ್ನುವಂಥವ್ರು ಈ ಪಂಚತಂತ್ರ ಕತೆಗಳನ್ನು ರಚಿಸಿದವರು. ಓಕೆ, ನೆಕ್ಸ್ಟು 10ನೇ ಪ್ರಶ್ನೆ ನೋಡ್ರಿ. In which state Nalanda university located ಅಂತೇಳಿ. ನಳಂದ ವಿಶ್ವವಿದ್ಯಾಲಯ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಯಾವ ರಾಜ್ಯದಲ್ಲಿ ಐತಪ್ಪ ಅಂತಂದ್ರೆ ಆಪ್ಷನ್ ಬಿ ಬಿಹಾರ ರಾಜ್ಯದಲ್ಲಿ ನಳಂದ ಯೂನಿವರ್ಸಿಟಿ ಅನ್ನುವಂಥದ್ದು ಐತಿ. ಓಕೆ, ನೆಕ್ಸ್ಟ್ 11ನೇ ಪ್ರಶ್ನೆಯನ್ನು ನೋಡೋಣ.
Which was the capital city of Chalukyas? ಚಾಳುಕ್ಯರ ರಾಜಧಾನಿ ಯಾವುದು ಅಂತ ಕೇಳ್ತಾರೆ. ಓಕೆ, ಚಾಳುಕ್ಯರ ರಾಜಧಾನಿ ಯಾವುದಪ್ಪ ಅಂತಂದ್ರೆ ನಾವು ಹೇಳ್ತೀವಿ ಬಾದಾಮಿ ಚಾಳುಕ್ಯರು ಅಂತ ಹೇಳ್ತೀವಿ. ಸೊ ಹಾಗಾಗಿ ಬಾದಾಮಿ ಅನ್ನುವಂಥದ್ದು ಈ ಚಾಳುಕ್ಯರ ರಾಜಧಾನಿ ಆಗಿತ್ತು. ಆಮೇಲೆ ಈ ಬಾದಾಮಿಗೆ ಇನ್ನೊಂದು ಹೆಸರು ಏನಂತ ಕರಿತಾರಪ್ಪ ಅಂತಂದ್ರೆ ವಾತಾಪಿ ಅನ್ನುವಂಥದ್ದು ಕರೀತಾರೆ ಬಾದಾಮಿಗೆ. ಓಕೆ, ಹಾಗಾದರೆ ಚಾಳುಕ್ಯರ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಬಾದಾಮಿ. ಓಕೆ, ನೆಕ್ಸ್ಟ್ 12ನೇ ಪ್ರಶ್ನೆಯನ್ನು ನೋಡ್ರಿ. Which was the royal emblem of Kadambas? ಕದಂಬರ ರಾಜ ಲಾಂಛನ ಯಾವುದು ಅಂತ ಕೇಳಿದಾರೆ. ಯಾವುದಪ್ಪ ಕದಂಬರ ರಾಜ ಲಾಂಛನ ಅಂತಂದ್ರೆ ಆಪ್ಷನ್ ಡಿ ಲಯನ್ ಅನ್ನುವಂಥದ್ದು. ಓಕೆ, ಈ ಕದಂಬ ಡೈನಸ್ಟಿಯನ್ನು ಅಥವಾ ಕದಂಬರ ಏನು ಎಂಪೈರನ್ನು, ಸಾಮ್ರಾಜ್ಯವನ್ನು ಯಾರು ಸ್ಥಾಪನೆ ಮಾಡಿದ್ರಪ್ಪ ಅಂತಂದ್ರೆ ಮಯೂರ ವರ್ಮ ಅಂತೇಳಿ. ಮಯೂರ ಶರ್ಮ ಅಥವಾ ಮಯೂರ ವರ್ಮ ಅನ್ನುವಂಥವನು ಈ ಕದಂಬರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವನು. ಓಕೆ, ಮಯೂರ ಶರ್ಮಾ ಅಂತೇಳಿ. ಓಕೆ, ನೆಕ್ಸ್ಟ್ 13ನೇ ಪ್ರಶ್ನೆಯನ್ನು ನೋಡೋಣ. This is an example of public property. ಸಾರ್ವಜನಿಕ ಆಸ್ತಿಗೆ ಇದು ಒಂದು ಉದಾಹರಣೆ ಅಂತೇಳಿ. ಮೊದಲನೇದಾಗಿ ಇಲ್ಲಿ ಪಬ್ಲಿಕ್ ಪ್ರಾಪರ್ಟಿ ಅಥವಾ ಸಾರ್ವಜನಿಕ ಆಸ್ತಿ ಅಂದರೆ ಅದನ್ನು ನೋಡೋದಾದ್ರೆ ಈ ಒಂದು ಯಾವುದಾದ್ರೂ ಒಂದು ಸ್ಥಳದ ಮಾಲೀಕತ್ವ ಅಥವಾ ಯಾವುದಾದ್ರೂ ಒಂದು ವಸ್ತುವಿನ ಮಾಲೀಕತ್ವವನ್ನು ಏನು ಸರ್ಕಾರ ವಹಿಸಿಕೊಂಡಿದ್ದರೆ, ಆಮೇಲೆ ಅದರ ಖರ್ಚು ವೆಚ್ಚಗಳನ್ನ ಸರ್ಕಾರ ನೋಡ್ಕೊತಾ ಇದ್ದರೆ ಅದಕ್ಕೆ ನಾವು ಪಬ್ಲಿಕ್ ಪ್ರಾಪರ್ಟಿ ಅಂತ ಹೇಳ್ತೀವಿ. ಅಂದರೆ ಅದು ಈ ಎಲ್ಲರಿಗೂ ಸಂಬಂಧ ಇರುವಂಥದ್ದು. ಅದು ಸಮಾಜದಲ್ಲಿ ಅಥವಾ ಒಂದು ಸೊಸೈಟಿಯಲ್ಲಿ ಏನು ಜೀವನ ನಡೆಸುತ್ತಿರುವಂತಹ ಎಲ್ಲ ನಾಗರಿಕರಿಗೂ ಸಹ ಅದರ ಮೇಲೆ ಹಕ್ಕಿರ್ತದೆ. ಸೊ ಅಂಥ ಪ್ರಾಪರ್ಟಿಗೆ ನಾವು ಸಾರ್ವಜನಿಕ ಆಸ್ತಿ ಅಂತ ಕರಿತೀವಿ. ಓಕೆ, ಹಾಗಾದರೆ ಆಪ್ಷನ್ಗಳನ್ನ ನೋಡ್ಕೊಂತ ಹೋಗೋಣ. ಆಪ್ಷನ್ ಎ ಏನೈತಿಪ್ಪ ಅಂತಂದ್ರೆ ಹೋಮ್ ಅನ್ನುವಂಥದ್ದು ಐತಿ. ಓಕೆ, ಹೋಮ್ ಅನ್ನುವಂಥದ್ದು ಸಾರ್ವಜನಿಕ ಆಸ್ತಿನ ಅಲ್ಲ, ನಮ್ಮ ಮನೆಯಲ್ಲಿ ನಾವು ಮಾತ್ರ ಇರ್ತೇವೆ. ಸೊ ಹಾಗಾಗಿ ಅದು ಪ್ರೈವೇಟ್ ಪ್ರಾಪರ್ಟಿ ಆಯಿತು. ಓಕೆ, ಅದು ಯಾರ್ದೋ ಒಬ್ಬರಿಗೆ ಒಬ್ಬರ ಆಸ್ತಿ ಆಗಿರ್ತದೆ ಅದು, ಹೌದಾ? ಸೊ ಹಾಗಾಗಿ ಆಪ್ಷನ್ ಎ ಅನ್ನುವಂಥದ್ದು ರಾಂಗ್ ಆಗ್ತದೆ ಇಲ್ಲಿ. ನೆಕ್ಸ್ಟು ಆಪ್ಷನ್ ಸಿ ನೋಡ್ರಿ, ಪ್ರೈವೇಟ್ ಬಸ್. ಪ್ರೈವೇಟ್ ಬಸ್ಪ ಅಂತಂದ್ರೆ ಯಾರಾದರೂ ಒಬ್ಬ ಇಂಡಿವಿಜುವಲ್, ಒಬ್ಬ ವ್ಯಕ್ತಿ ಅದನ್ನು ತಾನು ದುಡ್ಡು ಕೊಟ್ಟು ಅದನ್ನು ಖರೀದಿ ಮಾಡಿ ತಾನು ಒಬ್ಬನೇ ಅದನ್ನ ಯೂಸ್ ಮಾಡ್ತಿರ್ತಾನೆ, ಹೌದಾ? ಇಲ್ಲ ಅವ್ರ ಮನೆಯವರು ಯೂಸ್ ಮಾಡ್ತಿರ್ತಾರೆ, ಇಲ್ಲ ಅವರು ಯಾವುದಾದ್ರೂ ಒಂದು ಸಂಸ್ಥೆ ಇದ್ದರೆ ಅವ್ರ ಸಂಸ್ಥೆಗೋಸ್ಕರ ಅದನ್ನ ಉಪಯೋಗ ಮಾಡ್ತಿರ್ತಾರೆ. ಇಲ್ಲಿ ಪ್ರೈವೇಟ್ ಅಂತ ಐತಿ ಇದು. ಓಕೆ, ಬೇರೆ ನಾಗರಿಕರನ್ನ ಅವರು ಹತ್ತಿಸ್ಕೊಳ್ಳೋದಿಲ್ಲ ಬಸ್ ಒಳಗೆ. ಸೊ ಹಾಗಾಗಿ ಇದು ಸಹ ರಾಂಗ್ ಆಯಿತು. ನೆಕ್ಸ್ಟ್ ಆಪ್ಷನ್ ಡಿ ನೋಡ್ರಿ, ಪ್ರೈವೇಟ್ ಕಂಪನಿ. ಇದು ಒಂದು ಪ್ರೈವೇಟ್ ಕಂಪನಿ ಇದ್ದಂಗೆ ಅದ. ಪ್ರೈವೇಟ್ ಕಂಪ್ನಿ ಅಂತಂದ್ರೆ ಅದು ಗ್ರೂಪ್ ಆಫ್ ಇಂಡಿವಿಜುವಲ್ಸ್, ಒಂದು ಏನು ನಾಗರಿಕರ ಗುಂಪಿಗೆ ಯಾವುದೊಂದು ಪ್ರೈವೇಟ್ ಕಂಪನಿ ಸಂಬಂಧಪಡ್ತದೆ. ಸೊ ಹಾಗಾಗಿ ಪ್ರೈವೇಟ್ ಕಂಪ್ನಿ ಸಹ ಪಬ್ಲಿಕ್ ಪ್ರಾಪರ್ಟಿ ಆಗೋಕ್ಕೆ ಸಾಧ್ಯ ಇಲ್ಲ, ಸಾರ್ವಜನಿಕ ಆಸ್ತಿ ಆಗಕ್ಕೆ ಸಾಧ್ಯ ಇಲ್ಲ. ಆದರೆ ಆಪ್ಷನ್ ಬಿ ನೋಡಿರಿ, ಸ್ಯಾಂಡಲ್ವುಡ್ ಟ್ರೀ, ಗಂಧದ ಮರ, ಇದು ಏನಪ್ಪ ಅಂದ್ರೆ ಪಬ್ಲಿಕ್ ಪ್ರಾಪರ್ಟಿ ಆಗ್ತದೆ. ಓಕೆ, ಯಾಕಪ್ಪ ಅಂತಂದ್ರೆ ಈ ಗಂಧದ ಮರವನ್ನು ಎಲ್ಲಿ ಬೇಕಲ್ಲಿ ನೆಡುವ ಹಾಗಿಲ್ಲ. ಓಕೆ, ಅದನ್ನು ಕಲ್ಟಿವೇಷನ್ ಮಾಡುವ ಹಾಗಿಲ್ಲ. ಓಕೆ, ಅದೊಂದು ಪ್ರೊಟೆಕ್ಟೆಡ್ ಟ್ರೀ, ಅಂದರೆ ರಕ್ಷಣೆಯನ್ನು ಭಾಳಷ್ಟು ರಕ್ಷಣೆಯನ್ನು ಕೊಡುವಂತಹ ಅದು ಆ ಗಿಡಕ್ಕೆ ನಾವು ಭಾಳಷ್ಟು ರಕ್ಷಣೆಯನ್ನು ಕೊಡ್ತೇವೆ. ಯಾಕಪ್ಪ ಅಂತಂದ್ರೆ ಈ ಸ್ಯಾಂಡಲ್ವುಡ್ ಅಂದರೆ ಗಂಧಕ್ಕೆ ತುಂಬ ಬೆಲೆ ಇದೆ, ಹೌದಾ? ಸೊ ಹಾಗಾಗಿ ಅಂತಹ ಮರಗಳನ್ನ ಎಲ್ಲಿ ಬೇಕಲ್ಲಿ ನೆಡುವ ಹಾಗಿಲ್ಲ, ಎಲ್ಲಿ ಬೇಕಲ್ಲಿ ಕಲ್ಟಿವೇಷನ್ ಮಾಡುವ ಹಾಗಿಲ್ಲ. ಹಾಗಾದರೆ ಈ ಗಂಧದ ಮರದ ನೆಡುವಿಕೆಯನ್ನು, ಆಮೇಲೆ ಅದು ಬೆಳೆದ ಮೇಲೆ ಕಟಾವು ಮಾಡುವಂಥದ್ದು, ಆಮೇಲೆ ಅದನ್ನು ಮಾರುವಂಥದ್ದು ಎಲ್ಲ ಯಾವ್ದು ನೋಡ್ಕೋತದಪ್ಪ ಅಂದ್ರೆ ನಮ್ಮ ಸರ್ಕಾರವನ್ನು ನೋಡ್ಕೊಳ್ತದೆ. ಸೊ ಹಾಗಾಗಿ ಈ ಸ್ಯಾಂಡಲ್ವುಡ್ ಟ್ರೀ ಅನ್ನುವಂಥದ್ದು ಒಂದು ಪ್ರೈವೇಟ್ ಅಲ್ಲ, ಪಬ್ಲಿಕ್ ಪ್ರಾಪರ್ಟಿ. ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆಯನ್ನು ನೋಡೋಣ. Who was the architect of Indian constitution? Okay, who was the architect of Indian constitution? ಯಾರಪ್ಪ ಭಾರತದ ಸಂವಿಧಾನ ಶಿಲ್ಪಿ ಯಾರಪ್ಪ ಅಂದ್ರೆ ತುಂಬ ಈಸಿ. ಯಾರಪ್ಪ ಅಂದ್ರೆ ಆಪ್ಷನ್ ಸಿ ಅಂಬೇಡ್ಕರ್, ಹೌದಾ? ಅಂಬೇಡ್ಕರ್ ಅವರು ಆರ್ಕಿಟೆಕ್ಟ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಹೌದಾ? ಭಾರತದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು, BR Ambedkar ಅವರು. ನೆಕ್ಸ್ಟ್ 15ನೇ ಪ್ರಶ್ನೆಯನ್ನು ನೋಡೋಣ. Which type of panchayat is in village ಅಂತ ಕೇಳಿದಾರೆ. ಗ್ರಾಮೀಣ ಹಂತದಲ್ಲಿರುವ ಪಂಚಾಯತ್ ಯಾವುದು ಅಂತ ಕೇಳಿದಾರೆ. ಓಕೆ, ಪಂಚಾಯತ್ ಯಾವುದು ಅಂತ ನೋಡೋದಾದ್ರೆ ಆಪ್ಷನ್ ಎ ನೋಡ್ರಿ, ಮಹಾನಗರ ಪಾಲಿಕೆ ಅಂತೆ. ಇದು ಮಹಾನಗರ ಪಾಲಿಕೆ ಹೆಸರಲ್ಲೇ ಇದೆ ಮಹಾನಗರ ಪಾಲಿಕೆ ಅಂತೇಳಿ. ಅಂದ್ರೆ ಇದು ದೊಡ್ಡ ದೊಡ್ಡ ಸಿಟಿಗಳನ್ನು ಏನು ಆಡಳಿತ ಮಾಡ್ತದೆ ಮಹಾನಗರ ಪಾಲಿಕೆ. ಸೊ ಹಾಗಾಗಿ ಆಪ್ಷನ್ ಎ ಅನ್ನುವಂಥದ್ದು ರಾಂಗ್ ಆಯ್ತು ಇಲ್ಲಿ. ಓಕೆ, ನೆಕ್ಸ್ಟ್ ಆಪ್ಷನ್ ಬಿ ನೋಡ್ರಿ, ತಾಲೂಕ್ ಪಂಚಾಯತ್ ಅಂತೇಳಿ. ಈ ತಾಲೂಕ್ ಪಂಚಾಯತ್ ಏನು ಮಾಡ್ತೈತಪ್ಪ ಅಂತಂದ್ರೆ ಹಳ್ಳಿಗಳ ಗುಂಪುಗಳನ್ನು ಆಡಳಿತ ಮಾಡ್ತದೆ ಇದು. ಓಕೆ, ಈ ತಾಲೂಕ್ ಪಂಚಾಯತ್ಗೆ ಬ್ಲಾಕ್ ಪಂಚಾಯತ್ ಸಹ ಅಂತೇವೆ ನಾವು, ಬ್ಲಾಕ್ ಪಂಚಾಯತ್ ಅಂತೇಳಿ. ಸೊ ಇದು ಸುಮಾರು ಹಳ್ಳಿಗಳ ಗುಂಪುಗಳನ್ನು ಆಡಳಿತ ಮಾಡ್ತಿರ್ತದೆ. ಓಕೆ, ಸೊ ಹಾಗಾಗಿ ಇದು ರಾಂಗ್ ಆಯ್ತು ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಆಪ್ಷನ್ ಸಿ ಜಿಲ್ಲಾ ಪಂಚಾಯತ್ ಅಂತ ಕೇಳಿದಾರೆ. ಜಿಲ್ಲಾ ಪಂಚಾಯತ್ ಇದು ಒಂದು ಜಿಲ್ಲೆಯನ್ನು ಆಡಳಿತ ಮಾಡುವಂಥದ್ದು. ಸೊ ಇದು ಸಹ ರಾಂಗ್ ಆಯಿತು. ಇನ್ನು ಉಳಿದಿರೋದು ಯಾವುದಪ್ಪ? ಆಪ್ಷನ್ ಡಿ ಗ್ರಾಮ ಪಂಚಾಯತ್. ಇದು ಒಂದು ಗ್ರಾಮದ ಬಗ್ಗೆ, ಗ್ರಾಮದಲ್ಲಿ ಏನೇನು ನಡಿಬೇಕು, ಓಕೆ, ಏನೇನು ಸುಧಾರಣೆ ಆಗಬೇಕು ಅದನ್ನೆಲ್ಲ ನೋಡ್ಕೊಳ್ಳೋದಪ್ಪ ಯಾವುದಪ್ಪ ಅಂದ್ರೆ ಗ್ರಾಮ ಪಂಚಾಯತು. ಓಕೆ, ಹಾಗಾದರೆ option D is the right answer. Next 16ನೇ ಪ್ರಶ್ನೆಯನ್ನು ನೋಡ್ರಿ.
Which department control offences in society ಅಂತ ಕೇಳಿದಾರೆ. ಶಾಂತಿಯನ್ನು ಕಾಪಾಡುವ ಇಲಾಖೆ ಯಾವುದು? ಓಕೆ, ಶಾಂತಿಯನ್ನು ಕಾಪಾಡುವ ಇಲಾಖೆ ಯಾವುದು ಅಂತ ನೋಡೋಣ ಈಗ. ಆಪ್ಷನ್ ಎ ನೋಡ್ರಿ, ಎಜುಕೇಷನ್ ಡಿಪಾರ್ಟ್ಮೆಂಟ್, ಶಿಕ್ಷಣ ಇಲಾಖೆ. ಇದೇನು ಮಾಡ್ತೈತಿ? ನಾಗರಿಕರಿಗೆ ಅಥವಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡ್ತೈತಿ. ಓಕೆ, ಸೊ ಇದು ಇಲ್ಲಿ ಅಫೆನ್ಸ್ ಅಂದರೆ ಶಾಂತಿಯನ್ನು ಕಾಪಾಡುವ ಕೆಲಸ ಇದ್ರದ್ದು ಮುಖ್ಯ ಕೆಲಸ ಅಲ್ಲ. ನೆಕ್ಸ್ಟ್ ಆಪ್ಷನ್ ಬಿ ನೋಡ್ರಿ, ಫಾರೆಸ್ಟ್ ಇಲಾಖೆ. ಇದು ಕಾಡುಗಳನ್ನು ಸಂರಕ್ಷಣೆ ಮಾಡುವಂಥದ್ದು, ಕಾಪಾಡುವಂಥ ಕೆಲಸವನ್ನು ಅರಣ್ಯ ಇಲಾಖೆ ಮಾಡ್ತದೆ, ಹೌದಾ? ಸೊ ಹಾಗಾಗಿ ಆಪ್ಷನ್ ಬಿ ಏನೂ ಅಲ್ಲ. ನೆಕ್ಸ್ಟು ಆಪ್ಷನ್ ಡಿ ನೋಡ್ರಿ, ರೆವಿನ್ಯೂ ಡಿಪಾರ್ಟ್ಮೆಂಟ್, ಕಂದಾಯ ಇಲಾಖೆ. ಇದು ಏನು ಮಾಡ್ತದಪ್ಪ ಅಂದ್ರೆ ನಾಗರಿಕರಿಂದ ಟ್ಯಾಕ್ಸ್ಗಳನ್ನ ಏನು ಕಲೆಕ್ಟ್ ಮಾಡುವಂಥ ಕೆಲಸ ಮಾಡ್ತದೆ. ಸೊ ಹಾಗಾಗಿ ಕಂದಾಯ ಇಲಾಖೆ ಸಹ ಅಲ್ಲ. ನೆಕ್ಸ್ಟ್ ಆಪ್ಷನ್ ಸಿ ನೋಡ್ರಿ, ಪೊಲೀಸ್ ಡಿಪಾರ್ಟ್ಮೆಂಟ್. ಇದಕ್ಕೆ ಕರೆಕ್ಟ್ ಆನ್ಸರ್ ನೋಡ್ರಿ. ಯಾಕಪ್ಪ ಅಂತಂದ್ರೆ ಈ ಸಮಾಜದಲ್ಲಿ ಯಾರಾದರೂ ಕಳ್ಳತನ ಮಾಡಿದರೆ, ಕೊಲೆ ಮಾಡಿದರೆ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರಿಗೆ ತಕ್ಕನಾದಂಥ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಯಾವುದು ಮಾಡ್ತೈತಪ್ಪ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತೈತಿ. ಸೊ ಹಾಗಾಗಿ ಈ ಶಾಂತಿಯನ್ನು ಕಾಪಾಡುವ, ನಮ್ಮ ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡುವ ಇಲಾಖೆ ಯಾವುದಪ್ಪ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟು, ಹೌದಾ? ನೋಡ್ರಿ, ಎಲ್ಲಾದರೂ ಗದ್ದಲಗಳಾದ್ರೆ, ಏನಾದರೂ ಸ್ಟ್ರೈಕ್ಗಳಾದ್ರೆ ಅಲ್ಲಿ ಮೊದಲು ಬರೋರು ಯಾರು? ಪೊಲೀಸರು. ಸೊ ಹಾಗಾಗಿ ಪೊಲೀಸ್ ಇಲಾಖೆ ಅನ್ನುವಂಥದ್ದು ಶಾಂತಿಯನ್ನು ಕಾಪಾಡುವ ಇಲಾಖೆ. ಓಕೆ, ನೆಕ್ಸ್ಟ್ 17ನೇ ಪ್ರಶ್ನೆ ನೋಡ್ರಿ. What is the shape of earth? ಭೂಮಿಯು ಯಾವ ಆಕಾರದಲ್ಲಿದೆ ಅಂತ ಕೇಳಿದಾರೆ. ಭೂಮಿ ಯಾವ ಆಕಾರದಲ್ಲಿದೆ? ನೀವು ಗ್ಲೋಬನ್ನು ನೋಡಿರ್ತೀರಲ್ಲ, ಗ್ಲೋಬ್ ಹೆಂಗಿರ್ತೈತಪ್ಪ ಅಂತಂದ್ರೆ ಗೋಳಾಕಾರದಲ್ಲಿ ಇರ್ತದೆ. ಓಕೆ, ಸೊ ಹಾಗಾದರೆ ಭೂಮಿ ಗೋಳಾಕಾರದಲ್ಲಿ ಇದೆ, ಸ್ಪಿಯರ್ ಶೇಪ್ನಲ್ಲಿ ಇದೆ ಅಂತ ಅರ್ಥ. ಓಕೆ, ನೆಕ್ಸ್ಟ್ 18ನೇ ಪ್ರಶ್ನೆಯನ್ನು ನೋಡ್ರಿ. What is the percentage of water on earth? ಭೂಮಿಯ ಎಷ್ಟು ಭಾಗ ನೀರಿದೆ ಅಂತ ಕೇಳಿದಾರೆ. ನೀವು ಗ್ಲೋಬನ್ನು ನೋಡಿದ್ರೆ ಅಲ್ಲಿ ಹೆಚ್ಚಾಗಿ ಭೂಮಿ ಕಾಣೋದು ಬದಲಿ ನಿಮ್ಗೆ ನೀರೇ ಕಾಣ್ತಿರ್ತೈತಿ, ಹೌದಾ? ಸೊ ಹಾಗಾದರೆ ಈ ಪರ್ಸೆಂಟೇಜ್ ಆಫ್ ವಾಟರ್, ಭೂಮಿಯು ಎಷ್ಟು ಭಾಗದಿಂದ ನೀರಿನಿಂದ ಕೂಡೈತಿ ಅಂತ ಕೇಳಿದರೆ ಆಪ್ಷನ್ನು ಎಷ್ಟು ಭಾಗಪ್ಪ ಅಂತಂದರೆ 71%ನಿಂದ ನಮ್ಮ ಭೂಮಿ ನೀರಿನಿಂದ ಕೂಡಿದೆ. ಓಕೆ, ಆಮೇಲೆ ಕೇವಲ 29% ಭೂಮಿಯಿಂದ ಕೂಡಿದೆ. ನಮ್ಮ ಏನು ಭೂಮಿ ಅಂತಂದ್ರೆ ನೆಲದಿಂದ ಕೂಡಿದೆ ಅಂತ ಅರ್ಥ. ಓಕೆ, ಭೂಮಿಯ 71% ನೀರ ಇದ್ದರೆ ಆಮೇಲೆ ಭೂಮಿ 21% ನೆಲ ಇದೆ ಅಂತ ಅರ್ಥ. ಓಕೆ, ಆಮೇಲೆ ಇಲ್ಲಿ 78% ಅಂತ ಕೊಟ್ಟಿದ್ದಾರೆ. 78% ಏನಪ್ಪ ಅಂತಂದರೆ ನಮ್ಮ ವಾತಾವರಣದಲ್ಲಿ ನೈಟ್ರೋಜನ್ ಅನಿಲದ ಪರ್ಸೆಂಟೇಜ್ ಅದು. ಓಕೆ, ನೈಟ್ರೋಜನ್ ಅನಿಲದ ಪರ್ಸೆಂಟೇಜ್ ಅನ್ನುವಂಥದ್ದು. ಸೊ ಹಾಗಾದರೆ ರೈಟ್ ಆನ್ಸರ್ ಏನಪ್ಪ ಅಂದರೆ ಇಲ್ಲಿ 71%. What is the percentage of water on earth ಅಂದರೆ 71%. ಓಕೆ, ನೆಕ್ಸ್ಟ್ 19ನೇ ಪ್ರಶ್ನೆಯನ್ನು ನೋಡಿರಿ. Which is the Nearest planet to the sun ಅಂತ ಕೇಳಿದಾರೆ. ಓಕೆ, ಸೂರ್ಯನಿಗೆ ಹತ್ತಿರ ಬರೋ ಗ್ರಹ ಅಂತ ಕೇಳಿದಾರೆ. ಓಕೆ, ಫಸ್ಟ್ ಇಲ್ಲಿ ನೋಡ್ರಿ, ಸೂರ್ಯನಿಗೆ ಯಾವ್ಯಾವ ಒಂದು ಸ್ವಲ್ಪ ಹತ್ತಿರ ಅದಾವ ಅಂತ ನೋಡ್ಬಿಡೋಣ. ಫಸ್ಟು ಇಲ್ಲಿ ಯಾವ್ದು ಬರ್ತೈತಪ್ಪ? ಸೂರ್ಯ ಅನ್ನುವಂಥದ್ದು ಬರ್ತದೆ. ಆಮೇಲೆ ಬುಧ ಅನ್ನುವಂಥದ್ದು ಬರ್ತದೆ, ಹೌದಾ? ಬುಧ ಗ್ರಹ ಬರ್ತದೆ. ಆಮೇಲೆ ಶುಕ್ರ ಗ್ರಹ ಬರ್ತದೆ. ಓಕೆ, ಆಮೇಲೆ ಭೂಮಿ ಅನ್ನುವಂಥದ್ದು ಬರ್ತದೆ. ಓಕೆ, ಆಮೇಲೆ ಮಂಗಳ ಬರ್ತದೆ. ಓಕೆ, ಆಮೇಲೆ ಗುರು ಅನ್ನುವಂತಹ ಗ್ರಹ ಬರ್ತದೆ, ಗುರು ಗ್ರಹ. ಆಮೇಲೆ ಯಾವ್ದು ಬರ್ತೈತಪ್ಪ ಅಂದ್ರೆ ಶನಿ ಗ್ರಹ ಬರ್ತದೆ. ಆಮೇಲೆ ಯುರೇನಸ್ಸು, ಸುಮ್ಮ ಇವು ಅಷ್ಟೇ ಬರಿತೀನಿ ಈಗ. ಆಮೇಲೆ ನೆಪ್ಚೂನ್. ಓಕೆ, ನೆಪ್ಚೂನ್ ಅನ್ನುವಂಥ ಗ್ರಹ ಬರ್ತದೆ. ಓಕೆ, ಸೊ ಹಾಗಾದರೆ ಮೊದಲನೇ ಗ್ರಹ ಯಾವುದಪ್ಪ ಇಲ್ಲಿ? ಮೊದಲನೇ ಗ್ರಹ ಯಾವುದಪ್ಪ ಅಂತಂದ್ರೆ ಬುಧ. ಸೂರ್ಯನಿಂದ ಮೊದಲನೇ ಗ್ರಹ ಬುಧ, ಆಮೇಲೆ ಶುಕ್ರ, ಆಮೇಲೆ ಭೂಮಿ, ಆಮೇಲೆ ಮಂಗಳ, ಆಮೇಲೆ ಐದನೇದು ಗುರು, ಆಮೇಲೆ ಆರನೇದು ಶನಿ, ಯುರೇನಸ್ ಅನ್ನೋದು ಏಳನೇದು, ಆಮೇಲೆ ನೆಪ್ಚೂನ್ ಅನ್ನೋದು ಎಂಟನೇದು. ಸೊ ನಮ್ಮ ಸೌರಮಂಡಲದಲ್ಲಿ ಟೋಟಲ್ ಆಗಿ 8 ಗ್ರಹಗಳು ಅದಾವೆ, ಹೌದಾ? 8 ಗ್ರಹಗಳಿದ್ರೆ ಇಲ್ಲಿ ಕ್ವಶನ್ ಏನು ಕೇಳಿದಾರಪ್ಪ ಅಂತಂದ್ರೆ ಅವರು which is the nearest planet to the sun, ಸೂರ್ಯನಿಗೆ ಹತ್ತಿರ ಇರೋ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಸೂರ್ಯನಿಗೆ ಹತ್ತಿರ ಇರೋ ಗ್ರಹ ಯಾವುದಪ್ಪ ಅಂದ್ರೆ ಮೊದಲನೇ ಗ್ರಹ ಬುಧ ಗ್ರಹ, ಹೌದಾ? ಬುಧ ಗ್ರಹ ಅನ್ನುವಂಥದ್ದು ಸೂರ್ಯನಿಗೆ ಹತ್ತಿರ ಇರುವಂತಹ ಗ್ರಹ, ಇಂಗ್ಲೀಷ್ನಲ್ಲಿ ಮರ್ಕ್ಯೂರಿ ಅಂತ ಕರಿತೇವೆ ನಾವು. ಓಕೆ, ಹಂಗಾರೆ ಆನ್ಸರ್ ಯಾವುದಪ್ಪ? ಬುಧ ಗ್ರಹ ಅನ್ನುವಂಥದ್ದು. ಅದ ಒಂದು ವೇಳೆ ನಮಗವರು ಈ ಭೂಮಿಗೆ ಹತ್ತಿರವಿರುವ ಗ್ರಹ ಯಾವುದಪ್ಪ ಅಂತ ಕ್ವಶನ್ ಕೇಳಿದ್ರೆ ಏನು ಮಾಡೋದು? ಭೂಮಿಗೆ ಹತ್ತಿರ ಇರುವ ಗ್ರಹ ಅಂತ ಕೇಳಿದ್ರೆ ಭೂಮಿಗೆ ಹತ್ತಿರ ಇರುವ ಗ್ರಹ ಯಾವುದಪ್ಪ ಅಂದ್ರೆ ಶುಕ್ರ. ಓಕೆ, ಸೂರ್ಯನಿಗೆ ಹತ್ತಿರ ಇರುವ ಗ್ರಹ ಬುಧ, ಭೂಮಿಗೆ ಹತ್ತಿರ ಇರುವ ಗ್ರಹ ಶುಕ್ರ. ಓಕೆ, ಈ ಶುಕ್ರ ಗ್ರಹವನ್ನು ನಾವು ಬರಿಗಣ್ಣಿನಿಂದ ನೋಡ್ಬೋದು. ಏನು ಮುಂಜಾನೆ ಮುಂಜಾನೆಯಲ್ಲಿ ನಮಗೆ ಅದೊಂದು ತುಂಬ ಹೊಳೆಯುವಂತಹ ನಕ್ಷತ್ರ ಕಾಣ್ತದೆ ನೋಡ್ರಿ, ಅದು ಯಾವುದಪ್ಪ ಅಂತಂದ್ರೆ ಶುಕ್ರ ಗ್ರಹ ಅನ್ನುವಂಥದ್ದು. ಅದು ನಕ್ಷತ್ರ ಅಲ್ಲ, ಗ್ರಹ. ಅದು ತುಂಬ ಚೆನ್ನಾಗಿ ಜೋರಾಗಿ ಹೊಳಿತಿರ್ತದೆ ಇದು. ನೀವು ನಿಮ್ಮ ಬರಿಗಣ್ಣಿನಿಂದ ಸಹ ಈ ಶುಕ್ರ ಗ್ರಹವನ್ನು ನೋಡ್ಬೋದು. ಓಕೆ, ನೀವು ಕಣ್ಣಿಂದ ನೋಡ್ಬೋದಪ್ಪ ಅಂತಂದ್ರೆ ನಮ್ಮ ಭೂಮಿಗೆ ಹತ್ತಿರವಿರುವ ಗ್ರಹ ಯಾವುದಪ್ಪ ಅಂದರೆ ಶುಕ್ರ. ಓಕೆ, ಅದೇ ಸೂರ್ಯನಿಗೆ ಹತ್ತಿರುವ ಗ್ರಹ ಬುಧ. ಓಕೆ, ನೆಕ್ಸ್ಟ್ 20ನೇ ಪ್ರಶ್ನೆ ನೋಡೋಣ. How many days are there in a February month of a leap year ಅಂತ ಕೇಳಿದ್ದಾರೆ. ಅಧಿಕ ವರ್ಷದ ಫೆಬ್ರವರಿ ತಿಂಗಳಿನಲ್ಲಿ ಎಷ್ಟು ದಿನಗಳಲ್ಲಿ ಇರುತ್ತವೆ ಅಂತೇಳಿ. ಓಕೆ, ಅಧಿಕ ವರ್ಷದಲ್ಲಿ ಎಷ್ಟು ಇರ್ತಾವಪ್ಪ ಫೆಬ್ರವರಿ ಒಳಗೆ ಅಂತಂದರೆ 29 ದಿನಗಳು ಇರ್ತಾವೆ. ಓಕೆ, ಆಮೇಲೆ ಇನ್ನೊಂದು ಒಂದಿಷ್ಟು ಆಪ್ಷನ್ ಕೊಟ್ಟು ಇದರಲ್ಲಿ ಅಧಿಕ ವರ್ಷ ಯಾವುದು ಕಂಡು ಹಿಡೀರಿ ಅಂತ ಕೇಳಿದ್ರೆ ಏನು ಮಾಡ್ತೀರಿ? ಒಂದಿಷ್ಟು ಆಪ್ಷನ್ ಕೊಡ್ತೀನಿ ನೋಡಿರಿ. 2020, ಆಮೇಲೆ 2021, ಆಮೇಲೆ 2023, ಆಮೇಲೆ 2025, ಈ ಥರ ಆಪ್ಷನ್ಗಳು ಕೊಡ್ತೀನಿ ನಾನು. ಇದರಲ್ಲಿ ಅಧಿಕ ವರ್ಷ ಯಾವುದು ಕಂಡು ಹಿಡೀರಿಪ್ಪ ಅಂತಂದ್ರೆ ಹೇಗೆ ಕಂಡು ಹಿಡಿತೀರಿ? ಹೆಂಗಪ್ಪ ಅಂತಂದರೆ ಇದರಲ್ಲಿ ಯಾವ ವರ್ಷ 4ರಿಂದ ಭಾಗ ಹೋಗ್ತೈತೆ ನೋಡಿರಿ, ಯಾವ ವರ್ಷ 4ರಿಂದ ಭಾಗ ಹೋಗ್ತೈತೆ ನೋಡಿರಿ, ಆ ವರ್ಷಕ್ಕೆ ನಾವು ಅಧಿಕ ವರ್ಷ ಅಂತ ಕರಿತೇವೆ. ಓಕೆ, ಸೊ ಹಾಗಾದರೆ ಇದರಲ್ಲಿ 4ರಿಂದ ಭಾಗ ಹೋಗುವಂಥದ್ದು ಯಾವುದೈತಿ? 2021 ಹೊಕ್ಕೈತಾ? ಇಲ್ಲ. 2023 ಹೊಕ್ಕೈತಾ? ಇಲ್ಲ. 2025 ಹೊಕ್ಕೈತಾ? ಇಲ್ಲ. ಬದಲಾಗಿ 2020 ಅನ್ನುವಂಥದ್ದು ಭಾಗ ಹೋಗ್ತೈತಿ. ಹೌದಾ? ನೋಡ್ರಿ ಬೇಕಾರೆ 2020 ಅನ್ನುವಂಥದ್ದು 4ರಿಂದ ಭಾಗ ಹೋಗ್ತೈತಿ. ನೋಡಿರಿ, 4 ಐದಲೇ 20, 0 0, ಈ 2 ಇಸ್ಕೊತೀರಿ, ಹೋಗೋದಿಲ್ಲ, ಮತ್ತೊಂದಲ್ಲಿ 0 ಇಡ್ತೀರಿ, ಇದನ್ನ ಇಸ್ಕೊತೀರಿ, ಮತ್ತು 4 ಐದಲೇ 20. ಹೌದಾ? ಸೊ ಹಾಗಾಗಿ ಈ 2020 ಅನ್ನುವಂಥದ್ದು ಅಧಿಕ ವರ್ಷ. ಅಂದರೆ ಯಾವ ವರ್ಷ 4ರಿಂದ ಭಾಗ ಹೋಗ್ತೈತೆ ನೋಡ್ರಿ, ಅದು ಲೀಪ್ ಇಯರ್ ಅಂತೇಳಿ. ಹೀಗೆ ನಾವು ಅಧಿಕ ವರ್ಷವನ್ನು ಕಂಡುಹಿಡಿಬೋದು. ಓಕೆ, ಹಾಗಿದ್ರೆ ನಾವು ಇಲ್ಲಿವರೆಗೂ 2011ನೇ ಇಸ್ವಿಗೆ ಸಂಬಂಧಪಟ್ಟಂಥ ಸಮಾಜ ವಿಜ್ಞಾನದ 20 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ವಿ. ಓಕೆ, ಆಮೇಲೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಾವು ಇದೇ ಒಂದು ಚಾನಲಲ್ಲಿ 2011ನೇ ಇಸ್ವಿಯಿಂದ ಹಿಡಿದು 2024 ಏನು ಇಸ್ವಿ ಇದೆ ಆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.